Hubballi Dharwad ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಹೋಳಿ ಹಬ್ಬ, ರಂಗಪಂಚಮಿ ಮತ್ತು ರಂಜಾನ್ ಹಬ್ಬ ಜೊತೆ ಜೊತೆಗೆ ಆಚರಣೆ ಮಾಡಲಾಗ್ತಿತ್ತು. ಹೋಳಿ ಮತ್ತು ರಂಗಪಂಚಮಿ ಧಾರವಾಡದಲ್ಲಿ 15ನೇ ತಾರೀಕು ಮತ್ತು ಹುಬ್ಬಳ್ಳಿಯಲ್ಲಿ 18ನೇ ತಾರೀಕು ಅತ್ಯಂತ ಅದ್ಧೂರಿಯಾಗಿ ಬಹಳ ಸಂಭ್ರಮದಿಂದ ಕೇವಲ ಹುಬ್ಬಳ್ಳಿ ಧಾರವಾಡ ನಗರದ ಸಾರ್ವಜನಿಕರಷ್ಟೇ ಅಲ್ಲ, ಸುತ್ತಮುತ್ತಲ ಜಿಲ್ಲೆಗಳಿಂದ ಹೊರ ರಾಜ್ಯಗಳಿಂದ ಕೂಡ ಬಂದು ಇಲ್ಲಿ ಅತ್ಯಂತ ಸಂಭ್ರಮವಾಗಿ ಆಚರಣೆ ಮಾಡಿದ್ದಾರೆ. ಭಾಳ ಒಂದು ಸಂತೋಷದ ವಿಷಯ ಅಂತಂದರೆ ಅತ್ಯಂತ ಶಾಂತಿಯುತವಾಗಿ ಮತ್ತು ಸೌಹಾರ್ದಯುತವಾಗಿ ಆಚರಣೆಯನ್ನು ಮಾಡಿರುವಂಥದ್ದು. ಶಾಂತಿಯುತವಾಗಿ ಯಾಕೆ ಅಂತಂದರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಜನರು ಸೇರಿದ್ರೂ ಕೂಡ ಯಾವುದೇ ಒಂದು ಸಣ್ಣ ಅಹಿತಕರ ಘಟನೆ ಆಗಿಲ್ಲದೆ ಇರುವಂಥದ್ದು. ಸೌಹಾರ್ದಯುತವಾಗಿ ಯಾಕೆ ಅಂತಂದರೆ ಎಲ್ಲ ಜಾತಿ ಧರ್ಮದವರು ಜೊತೆಗೂಡಿ ಈ ಒಂದು ಹೋಳಿ ಹಬ್ಬ, ರಂಗಪಂಚಮಿ ಆಚರಣೆಯನ್ನು ಮಾಡಿರುವಂಥದ್ದು. ಈ ನಿಟ್ಟಿನಲ್ಲಿ ಸುಮಾರು 2,500ಕ್ಕೂ ಹೆಚ್ಚು ಜನ ಅಧಿಕಾರಿ ಸಿಬ್ಬಂದಿಗಳು ಸೇರಿಕೊಂಡು ಬಂದೋಬಸ್ತನ್ನು ಮಾಡಲಾಗಿತ್ತು. ಸಿಬ್ಬಂದಿಗಳು, ಅಧಿಕಾರಿಗಳೆಲ್ಲ ತುಂಬ ಅಚ್ಚುಕಟ್ಟಾಗಿ ಕೆಲಸ ನಿರ್ವಹಿಸಿದ್ದಾರೆ ಮತ್ತು ಸಾರ್ವಜನಿಕರು ಅತ್ಯಂತ ಶಾಂತಿಯುತವಾಗಿ ಆಚರಣೆ ಮಾಡಿದ್ದಾರೆ. ಮಾಧ್ಯಮದವರು ಕೂಡ ಸಹಕಾರವನ್ನು ಪರಿಪೂರ್ಣವಾಗಿ ನೀಡಿದ್ದೀರಿ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿ ಮುಂಬರುವ ದಿನಗಳಲ್ಲಿ ಕೂಡ ಯಾವುದೇ ಒಂದು ಧಾರ್ಮಿಕ ಆಚರಣೆ ಇರಲಿ ಅಥವಾ ಬೇರೆ ಯಾವುದೇ ಒಂದು ಆಚರಣೆ ಸಾರ್ವಜನಿಕವಾಗಿ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರುವಂಥದ್ದಿದ್ದಾಗ ಶಾಂತಿಯುತವಾಗಿ ಪೊಲೀಸ್ ಇಲಾಖೆ ಜೊತೆ ಸಹಕರಿಸಬೇಕು ಅಂತ ಕೇಳ್ಕೊತೀನಿ. ಮತ್ತು ಜಿಲ್ಲಾಡಳಿತಕ್ಕೂ ಕೂಡ ಕಾಲಕಾಲಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದಕ್ಕೆ ಮತ್ತು ಕೆಲ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ.
ಈಗ ಒಂದು ಬೈಕಲ್ ಹಾಕಿದಾಗ ಅಂದರೆ ಕೋರ್ಟ್ಗೆ ಹಾಜರಾಗಿದ್ದಾರೆ, ಏನು ಕೇಸಿಗೆ ಕೊಟ್ಟಿದ್ದಾರೆ, ಈ ಕಸ್ಟಡಿಗೆ ಏನಾದ್ರು ತಗೋತಾರೆ?
ಈಗ ಈಕೆಯ ಮೇಲೆ ಒಟ್ಟು 3 ಪ್ರಕರಣ ನಮ್ಮಲ್ಲಿ ದಾಖಲಾಗಿತ್ತು. 3 ಪ್ರಕರಣ ಕಸಬಾಪೇಟೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಇವತ್ತು ಮೂರನೇ ಪ್ರಕರಣ ಅಂದರೆ ಕ್ರೈಮ್ ನಂಬರ್ 15 ಅಂತ ಒಂದಿತ್ತು. ಅದರಲ್ಲಿ ಧಾರ್ಮಿಕ ಭಾವನೆಗೆ ಮತ್ತು ಧಾರ್ಮಿಕ ಆಚರಣೆಗಳನ್ನು ನೋಯಿಸುವ ರೀತಿಯಲ್ಲಿ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಪ್ರಕರಣ ದಾಖಲಾಗಿತ್ತು. ಬೆದರಿಕೆಯ ಪ್ರಕರಣ ಕೂಡ ಅದರಲ್ಲಿ ಒಳಗೊಂಡಿತ್ತು. ಆ ಒಂದು ಪ್ರಕರಣದಲ್ಲಿ ನ್ಯಾಯಾಲಯಕ್ಕೆ ಇವತ್ತು ಹಾಜರಾಗಿದ್ದಾರೆ ಅಂತಂದು ನಮಗೆ ಮಾಹಿತಿ ತಿಳಿದು ಬಂತು. ನಂತರ ನಾವು ಕೂಡ ಥ್ರೂ ನಮ್ಮ PP ಅವ್ರಿಗೆ ರೆಪ್ರೆಸೆಂಟ್ ಮಾಡಿದ್ವಿ. ರೆಪ್ರೆಸೆಂಟ್ ಮಾಡಿದಾಗ ನ್ಯಾಯಾಧೀಶರು ಜುಡಿಷಿಯಲ್ ಕಸ್ಟಡಿ ಆರ್ಡರ್ ಮಾಡಿದ್ದಾರೆ. ಹಂಗಾಗಿ ಆ ಸಂಬಂಧಪಟ್ಟ ಆರೋಪಿಯನ್ನು ಈಗ ಧಾರವಾಡ ಮಹಿಳಾ ಜೈಲಿಗೆ ಬಿಟ್ಟು ಬರುವಂಥ ಕೆಲಸ ನಮ್ಮ ಸಿಬ್ಬಂದಿ ಮಾಡಿದ್ದಾರೆ. ಮತ್ತು ಈಗಾಗಲೇ ನಾವು ಪೊಲೀಸ್ ಕಸ್ಟಡಿಗೆ ರಿಕ್ವಿಸಿಷನನ್ನು ಕೊಟ್ಟಿದ್ದೇವೆ. ಅದನ್ನು ಕೋರ್ಟಲ್ಲಿ ಹಿಯರಿಂಗ್ ಮಾಡಿ ನಮಗೆ ಕನಿಷ್ಠ ಒಂದು ವಾರಗಳ ಕಾಲ ಕಸ್ಟಡಿ ಬೇಕು ಅಂತ ಕೇಳಿದ್ದೇವೆ. ಅದು ಯಾವ ರೀತಿ ಕೊಡ್ತಾರೆ ನೋಡಿಕೊಂಡು, ಎಷ್ಟು ದಿವಸ ಕೊಡ್ತಾರೆ ನೋಡ್ಕೊಂಡು ನಾವು ತನಿಖೆಯನ್ನು ಮಾಡುವಂಥದ್ದು ಮಾಡ್ತೀವಿ. ಮೊದಲನೇ ಪ್ರಕರಣದಲ್ಲಿ ತಮಗೆ ಗೊತ್ತಿರೋಂಗೆ ಹೈಕೋರ್ಟಿಂದ ಒಂದು ಆದೇಶ ಆಗಿತ್ತು. ಆ ಆದೇಶವನ್ನು ಮೇಲ್ಮನವಿ ಸಲ್ಲಿಸಲಿಕ್ಕೆ ನಾವು ಎಲ್ಲ ಜಿಲ್ಲಾಡಳಿತದ ವತಿಯಿಂದ ಮತ್ತು ನಮ್ಮ ರೆಡಿ ಮಾಡಿಕೊಂಡು ಥ್ರೂ ಅವರ SPP represent ಮಾಡಲಿಕ್ಕೆ ನಾವು ತಯಾರಿಯನ್ನು ಮಾಡ್ಕೊಂಡಿದ್ದೇವೆ. ಇನ್ನು 2 ಪ್ರಕರಣಗಳಲ್ಲಿ ತನಿಖೆ ಮುಂದುವರಿಯುತ್ತೆ.